ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಗೆ ಸ್ವಾಗತ. ಇವತ್ತಿನ ದಿನ ಶನಿವಾರದ ದಿನ ಹನುಮಂತ ದೇವರಿಂದ, ಆಂಜನೇಯ ಸ್ವಾಮಿಗಳಿಂದ ನಿಮಗೆ ಯಾವ ರೀತಿಯ ಆಶೀರ್ವಾದ ಸಿಗ್ತಾ ಇದೆ, ಏನು guidance ಸಿಗ್ತಾ ಇದೆ ಅಂತ ನೋಡೋಣ. ಇಲ್ಲಿ ಮೂರು ಕಾರ್ಡ್ಗಳನ್ನು ಶಫಲ್ ಮಾಡಿ ಇಡ್ತಾ ಇದ್ದೀನಿ. ಇದರಲ್ಲಿ ನಿಮ್ಗೆ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಅವರಿಂದ ಏನು guidance ಇದೆ ಅಂತ ನೋಡೋಣ. ಆಂಜನೇಯ ಸ್ವಾಮಿ ಅವರಿಂದ ಮೊದಲನೇದಾಗಿ ನಂಬರ್ 1, thank you. ಮೊದಲನೇದು, ಎರಡನೇದು, ಮೂರನೇದು. ಇದು ನಿಮಗೆ ಕನ್ಫ್ಯೂಷನ್ಸ್ ಆಗುತ್ತೆ ಅಂತ ಅನಿಸಿದರೆ ಈ ಮೂರು ಕಲರ್ಸ್ ಆಗಿರುವಂಥ ಕ್ರಿಸ್ಟಲ್ಸ್ನ ಇಟ್ಟಿದ್ದೀನಿ ನಿಮಗೆ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಪ್ರೇಯರ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡಿದ ನಂತರ ನೀವು ತೊಗೊಳ್ಬೋದು. ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ರೇಯರ್ ಮಾಡಿ ನಿಮಗೆ ಇದರಲ್ಲಿ ಯಾವುದು ಮೂರರಲ್ಲಿ ನಿಮ್ಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ಅಂತ ತಿಳ್ಕೊಂಡು ತಗೊಳ್ಳಿ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ, ಶನಿವಾರದ ದಿನ ನೀವು ಈ ರೀಡಿಂಗ್ನ ನೋಡ್ತಾ ಇದ್ದಿದ್ದಲ್ಲಿ ಅವರ ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಮೊದಲನೇದಾಗಿ ಏನು ಬಂದಿದೆ ಅಂತ ನೋಡೋಣ. ಮೊದಲನೇದಾಗಿ ಯಾರು ನಿಮ್ಮ ಈ ಕಾರ್ಡನ್ನು ಚೂಸ್ ಮಾಡ್ಕೊಂಡಿದ್ರಿ, the true divine. ಇಲ್ಲಿ ನೀವು ತಿಳ್ಕೋಬೇಕಾಗಿರೋದು ಇಷ್ಟೇ, ನಿಮ್ಮ ಏನೇ ಸಮಸ್ಯೆಗಳಿದ್ರೂ ಕೂಡ ಒಂದು ಡಿವೈನ್ ನಡೆಸ್ತಾ ಇರುವಂಥದ್ದು, ನಂಬಿಕೆನ ಇಟ್ಕೊಳ್ಬೇಕಾಗಿದೆ ನೀವು. ಇಲ್ಲಿ ದೇವರು ನಿಮ್ಮ ಸಮಸ್ಯೆಗಳು ಏನಿತ್ತು, ಏನಿದೆ, ಏನು ಆಗ್ತಾ ಇದೆ, ಯಾಕೆ ಈ ಥರ ಆಗ್ತಾ ಇದೆ ಅಂತ ಕನ್ಫ್ಯೂಷನ್ಸ್ ಇದ್ದರೆ ಅದನ್ನು ಡಿವೈನ್ ನಡೆಸ್ತಾ ಇರುವಂಥದ್ದು. ಒಂದು ಒಳ್ಳೆ ಕೆಲಸಗಳಾಗಿರ್ಬೋದು, ಇಲ್ಲ ಒಂದಿಷ್ಟು ನಿಮಗೆ ಸಮಸ್ಯೆಗಳನ್ನ ತಂದುಕೊಟ್ಟಿರ್ಬೋದು, ಬಟ್ ಅದು ಡಿವೈನ್ ನಡೆಸ್ತಾ ಇರುವಂಥದ್ದು, ಅದು ಡಿವೈನ್ ಪ್ಲ್ಯಾನ್ ಆಗಿರುವಂಥದ್ದು. ಯಾಕೆ ಅಂದರೆ ಎಲ್ರಿಗೂ ಕೂಡ ಭಗವಂತ ಒಂದು ರೀತಿ ಒಳ್ಳೆಯದನ್ನು ಕೊಟ್ಟು ನೋಡ್ತಾನೆ, ಒಂದಿಷ್ಟು ಸಮಸ್ಯೆಗಳನ್ನು ಮಾಡಿ ನೋಡ್ತಾನೆ ಅಂತ ಹೇಳ್ತಾರಲ್ಲ, ಆ ಥರ ನಿಮ್ಮ ಜೀವನಕ್ಕೆ ಒಂದು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು. ನಿಮ್ಮ ಕೈಲಿ ಏನೂ ಇಲ್ಲ, ಆ್ಯಕ್ಚುಲಿ ನಿಮ್ಮ ಕೈಲಿ ಏನೂ ಇಲ್ಲ, ನೀವು ಮಾಡ್ತಾ ಇದ್ದೀರಾ ಅಷ್ಟೇ. ಇದೆಲ್ಲವೂ ಕೂಡ ಡಿವೈನ್ ನೋಡ್ಕೊಳ್ತಾ ಇರೋವಂಥದ್ದು, ಡಿವೈನ್ ಆಟ, ಇದು ದೇವರ ಆಟ ಆಗಿರುತ್ತೆ. ನಿಮಗೆ ಇಲ್ಲಿ ಮಂಗಳವಾರದ ದಿನ ನಿಮಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ, ಆಗ್ತಾ ಇಲ್ಲ ನಿಮ್ಮ ಜೀವನಕ್ಕೆ, ತುಂಬ ಸಮಸ್ಯೆಗಳನ್ನ ಎದುರಿಸೋವಷ್ಟು ಪೇಷನ್ಸ್ ನಿಮಗೆ ಇಲ್ಲ ಅಂತ ಅನಿಸಿದರೆ, ಹನುಮಾನ್ ದೇವಸ್ಥಾನಕ್ಕೆ ಮಂಗಳವಾರದ ದಿನ ನೀವು ಸ್ವೀಟ್ ಸಿಹಿಯನ್ನು ತಗೊಂಡು ಕೊಟ್ಟು ಬನ್ನಿ. ಒಂದಿಷ್ಟು ನಿಮಗೆ ಸಮಾಧಾನ ಆಗುವಂಥದ್ದು, ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುವಂಥದ್ದು ಆಗುತ್ತೆ ಅಂತ ಕೂಡ ಇಲ್ಲಿದೆ. ಮತ್ತು ಟ್ರೂ ಪರ್ಪಸ್, ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಸೆಲ್ಫ್ನೆಸ್ ಏನಿದೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು. ಅಂದರೆ ನಿಮ್ಮ ಸೆಲ್ಫ್ನೆಸ್ನ ನೀವು ನಂಬಬೇಕು. ನಿಮ್ಮನ್ನು ನೀವು ನಂಬಿದ್ದಲ್ಲಿ, ನಿಮ್ಮ ಕೆಲಸನ ನೀವು ನಂಬಿದ್ದಲ್ಲಿ, ನೀವು ಏನು ಪರ್ಪಸ್, ಟ್ರೂ ಪರ್ಪಸ್ ಇದೆ, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದ್ರ ಕಡೆ ಜಾಸ್ತಿ ಗಮನನ ಕೊಡ್ತಾ ಇಲ್ಲ, ಅದ್ರ ಕಡೆ ಜಾಸ್ತಿ ಗಮನನ ಕೊಡಿ. ಅದಕ್ಕೆ ನೀವೇನೇ ಒಂದು ಸಿಚುವೇಶನ್ ಅಂದರೆ ನಿಮಗೆ ಇಲ್ಲಿ ಒಂದಿಷ್ಟು ಕೆಲಸಗಳು ಮಾಡ್ತಾ ಇರ್ಬೋದು, ಒಂದಿಷ್ಟು ಸಮಸ್ಯೆಗಳನ್ನೇ ಎದುರಿಸ್ತಾ ಇರ್ಬೋದು, ಇಲ್ಲ ಈಗ ಮ್ಯಾರೇಜ್ ಆಗಬೇಕು ಅಂತ ಹುಡುಕ್ತಾ ಇದ್ದೀರಾ, ಕೆಲಸ ಬೇಕು ಅಂತ ಹುಡುಕ್ತಾ ಇದ್ದೀರಾ, ಸೈಟ್ ತಗೊಳ್ಬೇಕು ಅಂತ ನೋಡ್ತಾ ಇರ್ಬೋದು ನೀವು, ಮತ್ತು ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೋದು, ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಎಷ್ಟೊಂದು ಸಮಸ್ಯೆಗಳಿದೆ ಇಲ್ಲಿ. ಆ ಸಮಸ್ಯೆಗಳಿಗೆ ನೀವು ಕರೆಕ್ಟಾಗಿರುವಂಥ ಟೈಮ್ ಕೊಡ್ತಾ ಇಲ್ಲ, ಕರೆಕ್ಟಾಗಿರುವಂಥ ಡಿಸಿಷನ್ನ ತಗೊಳ್ತಾ ಇಲ್ಲ, ಕರೆಕ್ಟಾಗಿರುವಂಥದ್ದನ್ನು ಅದಕ್ಕೆ ಹೆಚ್ಚು ನೀವು ಅದ್ರ ಕಡೆ ಫೋಕಸ್ ಮಾಡ್ತಾ ಇಲ್ಲ. ಹಂಗಾಗಿ ಅದ್ರ ಕಡೆ ಜಾಸ್ತಿ ಫೋಕಸ್ ಮಾಡಿ ನೀವು ಆ ಏನು ಉದ್ದೇಶ ಇದೆ ನಿಮಗೆ, ಆ ಉದ್ದೇಶನ ಸ್ಟ್ರಾಂಗಾಗಿ ಇಟ್ಕೊಳ್ಬೇಕು. ಹಂಗಾದರೆ ಮಾತ್ರ ನಿಸ್ವಾರ್ಥದಿಂದ, ಮತ್ತು ಯಾರಿಗೂ ಕೂಡ ಸಮಸ್ಯೆಗಳನ್ನು ಮಾಡಬಾರ್ದು. ನೀವು ಯಾರಿಗೂ ಸಮಸ್ಯೆ ಮಾಡದೇ ಇರೋ ರೀತಿಯಲ್ಲಿ ನಿಜವಾದ ಉದ್ದೇಶ ಏನಿದೆ ಅದನ್ನು ಸ್ಟ್ರಾಂಗಾಗಿ ನೀವು ಇಟ್ಕೊಂಡಿದ್ದಲ್ಲಿ ಖಂಡಿತವಾಗಿಯೂ ಕೂಡ ಅದು ನೆರವೇರುತ್ತೆ. ಮತ್ತು ಇನ್ನೂ ಬೇಕು ಅಂದರೆ ಹನುಮಾನ್ ಪೆಂಡೆಂಟ್ನ ನೀವು ಇಟ್ಕೊಳ್ಬೋದು. ಮತ್ತು ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಸ್ವೀಟನ್ನು ಕೊಡ್ಬೋದು, ಇಲ್ಲ ಒಂದು ಸಣ್ಣ ವಿಗ್ರಹನ ನೀವು ನಿಮ್ಮ ಜೊತೆಯಲ್ಲಿ ಇಟ್ಕೊಳ್ಬೋದು. ಈ ಥರ ಮಾಡೋದ್ರಿಂದ ಸ್ಟ್ರಾಂಗಾಗಿ ನಿಮಗೆ ಒಂದಿಷ್ಟು ಮೆಂಟಲಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಒಂದಿಷ್ಟು ಡಿಸಿಷನ್ಗಳನ್ನು ನೀವು ತಗೊಳ್ಬೋದು. ನಂಬರ್ 1 ಯಾರು ಚೂಸ್ ಮಾಡಿದ್ರಿ, ಇದು ಇಷ್ಟ ಹೇಳಿದ್ದು ಇದಾಗಿರುತ್ತೆ. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಇಲ್ಲಿ ನಿಮಗೆ ಇಲ್ಲಿ ಒಂದು ನಂಬಿಕೆ, ಒಂದು ಪ್ರಾಮಾಣಿಕತೆ ತುಂಬಾ ಮುಖ್ಯ ಆಗಿರುತ್ತೆ. ನಂಬಿಕೆ ಮತ್ತು ಪ್ರಾಮಾಣಿಕತೆ ತುಂಬ ಮುಖ್ಯ ನಿಮ್ಮ ಜೀವನಕ್ಕೆ. ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದಾರೆ ನಿಮಗೆ. ಇಲ್ಲಿ ಮುಖ್ಯವಾಗಿ ನೀವು ನಿಮ್ಮ ಸಮಸ್ಯೆಗಳೇನಿದೆ, ನಿಮ್ಮ ಹೊರೆಗಳು ಏನಿದೆ, ಆ ನಂಬಿಕೆನ, ಆ ಹೊರೆಗಳನ್ನು ನೀವು ತುಂಬ ಸ್ಟ್ರಾಂಗಾಗಿ ನಂಬಿಕೆಯಿಂದ ಎತ್ಕೊಳ್ಬೇಕು. ಅಂದರೆ ನಿಮಗೆ ಏನೇ ಸಮಸ್ಯೆಗಳು ಬರಲಿ, ಇದು ಆಗಲ್ಲ ಅಂತ ಕುತ್ಕೊಳ್ಳೋದು ಬೇಡ. ದಯವಿಟ್ಟು ಅದನ್ನು ನಂಬಿಕೆಯಿಂದ, ಇದನ್ನು ನಿಮಗೆ ಅವಕಾಶ ಸಿಕ್ಕಿದೆ ಅಂದರೆ ಸುಮ್ಮನೆ ಸುಮ್ಮನೆ ಯಾರಿಗೂ ಸಿಗೋದಿಲ್ಲ ಇದು. ಸುಮ್ಮನೆ ಈ ಸಮಸ್ಯೆಗಳು ನಮಗೆ ಬಂದುಬಿಡೋದಿಲ್ಲ. ಆ ಸಮಸ್ಯೆಗಳನ್ನು ನೀವು ಸ್ಟ್ರಾಂಗಾಗಿ ತಗೊಳ್ಬೇಕು. ಅದೇನೇ ಸಮಸ್ಯೆಗಳಾಗಿದ್ರು ಅದು ನಿಮ್ಮ ಹತ್ರ ಬಂದಿದೆ, ಅದನ್ನು ಸ್ಟ್ರಾಂಗಾಗಿ ತಗೊಳ್ಳಿ, ಅದ್ರ ಮೇಲೆ ನಂಬಿಕೆನ ಇಡಿ. ಆ ಸವಾಲುಗಳು ಏನೇ ಇದ್ರೂ ಕೂಡ, ಅವಕಾಶಗಳು ಏನೇ ಇದ್ರೂ ಕೂಡ, ಏನೇ ಬಂದ್ರೂ ಕೂಡ ಅದನ್ನು ಎದುರಿಸಿ. ಆ ಎದುರಿಸಿ ನಿಂತಾಗಲೇ ಆ ನಿಮ್ಮ ಆ ದೇವರ ಮೇಲೂ ಕೂಡ ನೀವು ಒಂದಿಷ್ಟು ಸ್ಟ್ರಾಂಗ್ ಆಗ್ತೀರಾ. ಅಂದರೆ ಎಷ್ಟೇ ಸಮಸ್ಯೆಗಳಿದ್ರೂ ಅದನ್ನು ಎದುರಿಸ್ತಾ ಹೋದಷ್ಟು, ಅದನ್ನು ನಂಬಿಕೆಯಿಂದ ಅದನ್ನು ತಗೊಂಡಿರುವಷ್ಟು, ಸವಾಲುಗಳನ್ನ ಎದುರಿಸಿದಷ್ಟು ನಿಮಗೆ ಒಂದಿಷ್ಟು ಒಂದು ನಂಬಿಕೆಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಜೀವನಕ್ಕೆ ಒಂದು ದಾರಿನ ಕಂಡುಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮೇಲೆ ನಿಮಗೆ ಒಂದಿಷ್ಟು ಕಾನ್ಫಿಡೆಂಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ಎಂಥ ಸಮಸ್ಯೆಗಳಿದೆ, ಎಂಥ ಎದುರಿಸೋಕೆ ಆಗದೇ ಇರುವಂಥ ಸಮಸ್ಯೆಗಳಿದೆ, ಅದನ್ನು ಸ್ಟ್ರಾಂಗ್ ಆಗಿ ತಗೊಳ್ಳಿ. ಆಗಲ್ಲ ಅಂತ ದಯವಿಟ್ಟು ಕೂತ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೀವು ಎಷ್ಟು ಸಮಸ್ಯೆಗಳನ್ನು ಎದುರಿಸ್ತೀರಾ ಅಷ್ಟು ಸ್ಟ್ರಾಂಗ್ ಆಗ್ತೀರಾ. ಮತ್ತು ಪ್ರಾಮಾಣಿಕತೆ ನಿಮಗೆ ಯಾಕೆ ತುಂಬ ಮುಖ್ಯ ಅಂತ ಅಂದರೆ, ನಿಮ್ಮ ಜೀವನಕ್ಕೆ ಎಷ್ಟು ಪ್ರಾಮಾಣಿಕತೆ ಇರ್ಬೋದು, ನಿಮ್ಮ ಸತ್ಯ ಏನಿದೆ, ನೀವು ಸತ್ಯವಾಗಿ ಪ್ರಾಮಾಣಿಕವಾಗಿ ಸಮಗ್ರತೆಯಿಂದ ಎಷ್ಟು ಇರ್ತೀರಾ ಅಷ್ಟು ಪ್ರಮುಖ ನಿಮಗೆ. ನಿಮ್ಮನ್ನು ನೀವು ಕಂಡುಕೊಳ್ತೀರಾ, ನೀವು ತುಂಬ ಸ್ಟ್ರಾಂಗ್ ಆಗ್ತೀರಾ. ಒಂದಿಷ್ಟು ಹೇಳಿದ್ನಲ್ಲ, ಇಲ್ಲಿ ಪ್ರಾಮಾಣಿಕತೆ ಮತ್ತು ನಂಬಿಕೆ ಎರಡೂ ಕೂಡ ನಿಮಗೆ ತುಂಬ ಅಗತ್ಯವಾಗಿ ಬೇಕಾಗಿದೆ. ಎಲ್ಲೂ ಕೂಡ ದಯವಿಟ್ಟು ಸುಳ್ಳು ಹೇಳೋದಾಗಲಿ, ನಿಮ್ಮ ಸಮಸ್ಯೆಗಳ ಏನೇ ಸಮಸ್ಯೆಗಳು ಬಂದ್ರೂ ಕೂಡ ನೀವು ಸುಳ್ಳು ಹೇಳಿ ಅದರಿಂದ ಪರಿಹಾರ ಮಾಡ್ಕೊಳ್ಳೋದು, ಮತ್ತು ಅದರಿಂದ ದೂರ ಇರೋದು, ಸುಳ್ಳು ಹೇಳೋದು, ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಪ್ರಾಮಾಣಿಕತೆ ಅಷ್ಟೇ ಮುಖ್ಯ ಇಲ್ಲಿ, ನಿಮ್ಮ ಸತ್ಯ ಅಷ್ಟೇ ಮುಖ್ಯವಾಗಿರುತ್ತೆ. ಬೇರೆಯವ್ರಿಗೂ ಕೂಡ ಆ ಮಾತುಗಳಿಂದ ಸುಳ್ಳು ಹೇಳೋದ್ರಿಂದ ಆಗಿರ್ಬೋದು, ನಿಮ್ಮಿಂದ ಒಂದಿಷ್ಟು ಒಳ್ಳೆ ಕೆಲಸಗಳಾಗಬೇಕಾಗಿದೆ. ನಿಮಗೆ ಯಾವಾಗ್ಲೂ ಕೂಡ ಈ ನಂಬರ್ 2 ಚೂಸ್ ಮಾಡ್ಕೊಂಡಿದ್ರೆ ಯಾವುದಕ್ಕೂ ನಂಬಿಕೆ ಮತ್ತು ಪ್ರಾಮಾಣಿಕತೆಗೆ ನಿಮಗೆ ಚಾಲೆಂಜ್ ಆಗಿ ಬರುತ್ತೆ. ಹಂಗಾಗಿ ಅದನ್ನು ಪ್ರಾಂಪ್ಟಾಗಿ ನೀವಿದ್ದು ಪ್ರಾಮಾಣಿಕತೆಯಿಂದ ಇದ್ದರೆ ನೀವು ಜೀವನದಲ್ಲಿ ಮುಂದೆ ತುಂಬ ಯಶಸ್ಸನ್ನು ನೀವು ಪಡೆದುಕೊಳ್ಬೋದು. ಪ್ರಾಮಾಣಿಕತೆ, ನಂಬಿಕೆ ತುಂಬ ನಿಮಗೆ ಅವಶ್ಯಕತೆಯಾಗಿ ಬೇಕೇ ಬೇಕು. ದಯವಿಟ್ಟು ಇನ್ನು ಮುಂದಿನ ದಿನಗಳಲ್ಲಾದ್ರೂ ಕೂಡ ನೀವು ಮೆಂಟಲಿ ಆನೆಸ್ಟ್ ಆಗಿರಿ, ಮೆಂಟಲಿ ಸ್ಟ್ರಾಂಗ್ ಆಗ್ತೀರಾ, ಮತ್ತು ಒಂದು ನಂಬಿಕೆನ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮ್ಮ ಜೀವನದಲ್ಲಿ ಅಂತ ಹೇಳ್ತಾ ಇರುವಂಥದ್ದು. ಮತ್ತು ಮಂಗಳವಾರದ ದಿನ ಒಂದು ಸ್ವಲ್ಪ ಹನುಮಂತನಿಗೆ ಹೇಳ್ಕೊಡೋದ್ರಿಂದ ನಿಮ್ಮ ಸಮಸ್ಯೆಗಳು ದೂರ ಆಗ್ಬೋದು. ಒಂದಿಷ್ಟು ನೆಗೆಟಿವ್ ಥಾಟ್ಸ್ ಏನಿದೆ ಅದು ಬರದೇ ಇರೋ ರೀತಿಯಲ್ಲಿ ಆಗಿರ್ಬೋದು. ಮತ್ತು ಅಂದರೆ ಡೈಲಿ ಹನುಮನ್ ಚಿತ್ರಾನ್ನ ಇಲ್ಲ ಈ ಥರ ಹನುಮಾನ್ ಫೋಟೋಸ್ ಏನಾದರೂ ಇದ್ದರೆ ನಿಮ್ಮ ಹತ್ರ ಅದನ್ನು ನೋಡಿಕೊಂಡು ದೇವ್ರದ್ದು ಅಂದರೆ ಬಜರಂಗಿ ಪ್ರಾರ್ಥನೆನ ಮಾಡ್ಕೊಳ್ಳಿ. ಅವ್ರ ನಾಮನ ಅಂದರೆ ಹನುಮಾನ್ ಚಾಲೀಸ್ ಇರ್ಬೋದು, ಅದನ್ನು ಪಠಿಸ್ತಾ ಇದ್ದಷ್ಟು ನಿಮಗೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುತ್ತೆ, ತುಂಬ ಸ್ಟ್ರಾಂಗ್ ಆಗ್ತೀರಾ ನೀವು ಅಂತ ಕೂಡ ಹೇಳ್ತಾ ನಂಬರ್ 2 ಮುಗ್ದಿದೆ. ನಂಬರ್ 3 ಏನು ಬಂದಿದೆ ಅಂತ ನೋಡೋಣ.
ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರಿ? ನಿಮ್ಮ ಮನಸ್ಸಿನ ಒಳಗಡೆ ಏನಿದೆ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು, ಪೈಲ್ ನಂಬರ್ 3 ಯಾರು ನೋಡ್ತಾ ಇದ್ದೀರಾ ಇವರು ನಿಜವಾಗ್ಲೂ ಕೂಡ ನೀವು ನಿಮ್ಮ ಒಳಗಡೆ ರಾಕ್ಷಸನೂ ಇದ್ದಾರೆ, ದೇವರು ಇದ್ದಾರೆ. ಈ ಥರ ಒಂದು ವೈಬ್ ಇರುವಂಥ ವ್ಯಕ್ತಿ ನೀವು, ಎನರ್ಜೆಟಿಕ್ ಆಗಿರುವಂಥ ವ್ಯಕ್ತಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನೀವು ತುಂಬ ಸ್ಟ್ರಾಂಗಾಗಿ, ಅಂದರೆ ನೀವು ಏನೋ ಅಚೀವ್ ಮಾಡೋದ್ರ ಕಡೆ ಗಮನ ಕೊಡ್ತಾ ಇದ್ದೀರಾ. ಅಂದರೆ ಎರಡು ವೈಬು ಇಲ್ಲಿದೆ. ನೀವು ಏನು ಮಾಡಬೇಕು ಅಂತ ಅಂದರೆ ಒಳಗಡೆ ರಾಕ್ಷಸ ಇದ್ದಾರಲ್ವ, ಅವರನ್ನು ಜಯಿಸಬೇಕು. ಅಂದರೆ ನಿಮ್ಮ ಮನಸ್ಸಿನಲ್ಲಿ ರಾಕ್ಷಸರು ಇದ್ದಾರೆ, ದೇವರು ಇದ್ದಾರೆ. ಈ ಥರ ಇರುವಂಥ ಪರ್ಸನ್ನ ನೀವು, ದೈವವೂ ಇದೆ ಅಂತ ಅಂದಮೇಲೆ ರಾಕ್ಷಸರನ್ನು ಸೋಲ್ಸೋದಕ್ಕೆ ಏನೂ ಸಮಸ್ಯೆಗಳಾಗೋದಿಲ್ಲ. ಹಂಗಾಗಿ ನೀವು ತುಂಬ ಸ್ಟ್ರಾಂಗಾಗಿ ಆ ರಾಕ್ಷಸರನ್ನು ಸೋಲಿಸ್ಬೇಕು. ಅಂದರೆ ನಿಮಗೆ ನೆಗೆಟಿವ್ ಥಾಟ್ಸ್ ಏನಿದೆ, ಆ ಉದ್ದೇಶಗಳು ಏನಿದೆ, ಆ ನೆಗೆಟಿವ್ ಥಾಟ್ಸ್ಗಳು ನಿಮಗೆ ಏನಂದರೆ ನಕಾರಾತ್ಮಕವಾಗಿ ಆಲೋಚನೆಗಳು ಬರ್ತಾ ಇರುತ್ತಲ್ಲ, ಸಕಾರಾತ್ಮಕವಾಗಿ ನಕಾರಾತ್ಮಕವಾಗಿ ಆಲೋಚನೆಗಳನ್ನು ಬರ್ತಾ ಇರುತ್ತಲ್ವ, ಅದನ್ನು ಒಂದು ಪಾಸಿಟಿವ್ ಆಗಿ ತಗೊಳ್ಬೇಕಾಗಿದೆ. ನೀವು ನಂಬಿಕೆನ ಇಡಬೇಕಾಗಿದೆ. ಯಾವುದಕ್ಕೆ ನಂಬಿಕೆನ ಇಡಬೇಕು? ನಿಮ್ಮಲ್ಲಿ ಬರ್ತಾ ಇರುವಂಥ ನೆಗೆಟಿವ್ ಥಾಟ್ಸ್ಗಳನ್ನು ತೆಗೆದುಹಾಕಿ ಒಂದು ಪಾಸಿಟಿವ್ ಎನರ್ಜಿನ ತುಂಬುವಂಥದ್ದು. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಮಾಡಬೇಕಾಗಿದೆ. ಯಾಕೆಂದರೆ ಇವು ತುಂಬ ಸಮಸ್ಯೆಗಳನ್ನು ಮಾಡ್ತಾ ಹೋಗುತ್ತೆ ನಿಮ್ಮ ಜೀವನದಲ್ಲಿ. ಹಂಗಾಗಿ ಇದ್ರ ಕಡೆ ಹೆಚ್ಚು ಫೋಕಸನ್ನು ಮಾಡಿ ನೀವು ಅಂತ ಹೇಳ್ತಾ ಇದ್ದೀನಿ. ಮತ್ತು ನೀವು ಏನು ಮಾಡಬೇಕು ಅಂತ ಅಂದರೆ ಒಂದಿಷ್ಟು ಡೈಲಿ ಮೆಡಿಟೇಷನ್ ರೆಗ್ಯುಲರ್ ಬಿಡದೇ ಇರೋ ರೀತಿಯಲ್ಲಿ ಧ್ಯಾನ ಮಾಡಿ. ಒಂದು 10 ಮಿನಿಟ್ಸ್ 5 ಮಿನಿಟ್ಸ್ ಹೋಗ್ತಾ ಹೋಗ್ತಾ 1 2 3 4 5 ಈ ಥರ ಸಮಥಿಂಗ್ ಜಾಸ್ತಿ ಮಾಡ್ತಾ ಮಾಡ್ತಾ ಹೋಗಿ. ಈ ಥರ ಡೈಲಿ ಒಂದಿಷ್ಟು ಮೆಡಿಟೇಷನ್ನ ಮಾಡೋದ್ರಿಂದ ಭಯವನ್ನು, ನಿಮ್ಮಲ್ಲಿರುವಂಥ ಭಯನ ಕಡಿಮೆ ಮಾಡಿಕೊಳ್ಬೋದು. ನಿಮ್ಮಲ್ಲಿರುವಂಥ ಸ್ಟ್ರಾಂಗ್ನೆಸ್ ಆಗಿರ್ಬೋದು, ಒಂದು ಸ್ವಲ್ಪ ಭಯ ಕೂಡ ನಿಮಗೆ ಇದೆ, ಅದು ಕಡಿಮೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಎಂಥ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ನೀವು ದಯವಿಟ್ಟು ನಂಬಿಕೆ ಅನ್ನೋದನ್ನು ಕಳ್ಕೊಳ್ಳೋದು ಬೇಡ. ನಂಬಿಕೆನ ಕಳ್ಕೊಳ್ತಾ ಇದ್ದೀರಾ, ದಯವಿಟ್ಟು ಆ ನಂಬಿಕೆನ ಹಿಡಿದಿಟ್ಕೊಳ್ಬೇಕಾಗಿದೆ. ಆ ನಂಬಿಕೆನ ನೀವು ಎಷ್ಟು ಸ್ಟ್ರಾಂಗಾಗಿ ಹಿಡ್ಕೊಳ್ತೀರಾ ಅಷ್ಟೇ ನೀವು ನಿಮ್ಮ ವ್ಯವಸ್ಥೆ ಏನಿದೆ ಅಂದರೆ ನಿಮ್ಮ ಪರ್ಟಿಕ್ಯುಲರ್ ಆಗಿ ನೀವು ಏನು ಮಾಡ್ತಾ ಇದ್ದೀರಾ ಆ ವ್ಯವಸ್ಥೆ ಸ್ಟ್ರಾಂಗಾಗಿ ನಿಲ್ಲುತ್ತೆ. ಇಲ್ಲ ಅಂತ ಅಂದರೆ ನೀವು ಎಂಥ ಸಮಸ್ಯೆಗಳಿದ್ರೂ ಕೂಡ ಡೈವರ್ಟ್ ಆದ್ರಿ, ನಂಬಿಕೆ ಕಳ್ಕೊಂಡ್ರಿ ಅಂದರೆ ನೀವು ಮಾಡ್ತಾ ಇರುವಂಥ ಎಂಥ ಕೆಲಸ ಆಗಿರ್ಬೋದು, ಎಂಥದೇ ಸಿಚುವೇಶನ್ನ ಎದುರಿಸ್ತಾ ಇರ್ಬೋದು, ದಯವಿಟ್ಟು ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಂಬಿಕೆ ಕಳ್ಕೊಂಡ್ರಿ ಅಂತ ಅಂದರೆ ನಿಮ್ಮ ಸಮಸ್ಯೆಗಳು ಎಂಡಾಗೋದಿಲ್ಲ. ದಯವಿಟ್ಟು ಕೊನೆವರೆಗೂ ಕೂಡ ಏನೇ ಸಮಸ್ಯೆಗಳು ಬಂದ್ರೂ ಕೂಡ ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ನಂಬಿಕೆಯಲ್ಲೇ ಮುಂದುವರಿರಿ. ನಿಮ್ಮ ಜೀವನದಲ್ಲಿ ಒಂದಿಷ್ಟು ನಂಬಿಕೆಯಿಂದನೇ ಕೂಡ ನಿಮ್ಮ ಜೀವನಕ್ಕೆ ಒಂದಿಷ್ಟು ಸಕ್ಸಸ್ಗಳು ಬರುತ್ತೆ. ಮತ್ತು ಹನುಮಾನ್ ಚಾಲೀಸ್ನ ಹೇಳ್ಕೊಳ್ಳೋದ್ರಿಂದ ಮತ್ತು ಬಜರಾಮ್ ನಿಷೇಧವನ್ನು ಜಪಿಸೋದ್ರಿಂದ ಶನಿವಾರ ಶನಿವಾರ ನಿಮ್ಮ ಸಮಸ್ಯೆಗಳಿಗೂ ಕೂಡ ಒಂದಿಷ್ಟು ಪರಿಹಾರಗಳು ಸಿಗುತ್ತೆ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಇದೇ ಫಸ್ಟ್ ಟೈಮ್ ನಾನು ಹೊಸ ಕಾರ್ಡನ್ನು ತರಿಸಿ ನಿಮಗೋಸ್ಕರ ಈ ರೀಡಿಂಗ್ನ ಮಾಡಿದ್ದೀನಿ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ದಯವಿಟ್ಟು. Thank you so much ಎಲ್ಲರಿಗೂ ಕೂಡ ಧನ್ಯವಾದಗಳು.